Hello everyone, welcome back to my YouTube channel Raghav and Raghavi vlogs. ಇವತ್ತಿನ ಬೆಳಗ್ಗೆ ವಾಕಿಂಗ್ ಹೋಗೋಣ ಅಂತ ಡಿಸೈಡ್ ಆಗಿದ್ರಿ. ನನಗೆ ಒಬ್ಬರು ಫ್ರೆಂಡ್ ಸಿಕ್ಕಿದ್ರು. ಇಬ್ಬರು 5 to 6 ಹೋಗೋಣ ಅಂತ ಮಾತಾಡ್ಕೊಂಡ್ರಿ. ಸೊ ಅದಕ್ಕೆ ಬೆಳಗ್ಗೆ ಬೇಗ ಎದ್ದು 5ಗೆಲ್ಲ ಎದ್ದು ಫ್ರೆಶಪ್ ಆಗಿ ಒಂದೇ ಸಲ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಆಮೇಲೆ ರೆಡಿ ಆಗೋದಕ್ಕಾಗಲ್ಲ ಅಂತ ರೆಡಿಯಾಗಿ ಮನೆ ಬಿಟ್ಟೆ. ಹೇಗಿರುತ್ತೆ 5:30ಗೆ ಅಂತ ನೋಡೋಣ ಅಂತ ಹೋದ್ರಿ. ಪರವಾಗಿಲ್ಲ, ತುಂಬ ಜನ ಓಡಾಡ್ತಿದ್ರು. ಯಾರೂ ಓಡಾಡಲ್ಲ, ಕತ್ಲಿರುತ್ತೆ ಅಂತ ಏನೇನೋ ಇಮ್ಯಾಜಿನೇಷನ್ ಇತ್ತು ನನಗೆ. ಓಕೆ, ಪರವಾಗಿಲ್ಲ, ತುಂಬ ಜನನೇ ಓಡಾಡ್ತಿದ್ರು. ಹಾಗೆ ವಾಕಿಂಗ್ ಮಾಡೋರು ಮಾಡ್ತಿದ್ರು, ನೈಟ್ ಡ್ಯೂಟಿಗೆ ಹೋಗೋರೆಲ್ಲ ಹೋಗಿ ಬರ್ತಿದ್ರು. ಇವರೆಲ್ಲ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬರ್ತಿರೋರು. ನನ್ನ ಫ್ರೆಂಡ್ ಹಿಂದೆ ಬರ್ತಿದ್ದಾರೆ. ನಾನು ಹಾಗೆ ಸರಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಡೈಲಿ 3 ಕಿಲೋಮೀಟರ್ ಹೋಗೋಣ ಅಂತ ಡಿಸೈಡ್ ಆಗಿದ್ರಿ. 3 ಕಿಲೋಮೀಟರ್ ಆದಮೇಲೆ ಮನೆಗೆ ಹೋಗ್ತಿದ್ದೀನಿ. ಹಾಗೆ ಈ ಕ್ಲಿಪ್ಪಿಂಗ್ ಮಾಡಿದೆ. ಅತ್ತೆ ಬ್ರೇಕ್ಫಾಸ್ಟ್ಗೆ ಹಲಸಿನಕಾಯಿ ಪಲಾವ್ ಮಾಡೋದಕ್ಕೆ ಹೇಳಿದರು. ನಾನೊಂದು ಸ್ವಲ್ಪ ಯೂಟ್ಯೂಬ್ಸ್ ಎಲ್ಲ ನೋಡಿ ಮಾಡ್ತಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಿರೋದು, ಹೇಗೆ ಬರುತ್ತೆ ಏನೆತ್ತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಸರಿ ವೀಡಿಯೋ ಪೂರ್ತಿ ಹಾಕೋಣ ಅಂದ್ಬಿಟ್ಟು ಟೈಮ್ ಬೇರೆ ಇತ್ತು, ಬೆಳಗ್ಗೆ ಬೇಗ ಎದ್ದಿದ್ನಲ್ವ, ಹಾಗಾಗಿ ಈ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಇದರಲ್ಲಿ ಹಾಲು ಜಾಸ್ತಿ ಇರುತ್ತೆ, ಕಾಯಿ ಅಲ್ವಾ, ಅದನ್ನು ಪೂರ್ತಿ ನ್ಯೂಸ್ ಪೇಪರಲ್ಲಿ ಒರೆಸ್ಕೋಬೇಕು. ಒರೆಸ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಬೇಗನೆ ಬ್ಲ್ಯಾಕ್ ಆಗುತ್ತೆ. ಒಂದು ಬೌಲಲ್ಲಿ ನೀರು ಇಟ್ಕೊಂಡು ಹಾಕ್ಕೊತಾ ಇರಬೇಕು. ನಾವು ಕಟ್ ಮಾಡಿದ್ದು ಈ ಬದನೆಕಾಯಿ ಆಲೂಗಡ್ಡೆ ಎಲ್ಲ ಹೇಗೆ ಬ್ಲ್ಯಾಕ್ ಆಗುತ್ತೆ ಆ ಥರ ಇದು ಬೇಗನೆ ಬ್ಲ್ಯಾಕ್ ಆಗುತ್ತೆ. ನೀಟಾಗಿ ಕಟ್ ಮಾಡ್ಕೋಬೇಕು ನೋಡಿ, ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೋಬೇಕು. ಪಲಾವ್ಗಲ್ವಾ, ಬಿರಿಯಾನಿ ಅಂತಲೂ ಅನ್ಬೋದು, ಪಲಾವ್ ಅಂತಲೂ ಅನ್ಬೋದು. ಈಗ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮೇಲೆ ದಿಂಡು ತೆಗಿಬೇಕು. ದಿಂಡೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಚಾಕು ಶಾರ್ಪ್ ಇದ್ದರೆ ಸ್ವಲ್ಪ ಬೇಗ ಆಗುತ್ತೆ. ಬಟ್ ಈ ಥರ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಇರಬೇಕು. ಟೈಮ್ ಕಮ್ಮಿ ಇದ್ದಾಗ ಸ್ವಲ್ಪ ಕಷ್ಟನೇ ಮಾಡೋದು. ಈಗ ಮೇಲೆ ಸಿಪ್ಪೆ ಏನಿರುತ್ತೆ ಅದನ್ನು ತೆಗಿತಾ ಇದ್ದೀನಿ. ಆ ಮುಳ್ಳು ಮುಳ್ಳು ಥರ ಗ್ರೀನ್ ಕಲರ್ ಇದೆಯಲ್ವ, ಅದನ್ನು ನೀಟಾಗಿ ತೆಕ್ಕೋಬೇಕು. ನೋಡಿ ತೆಗಿತಾ ಇದ್ದೀನಲ್ವ, ಈ ಥರನೇ ತೆಕ್ಕೋಬೇಕು. ಮಾವ ಹಲಸಿನಕಾಯಿ ತಂದಿದ್ರು, ಹೆಲ್ತ್ ಒಳ್ಳೆಯದು, ಏನಾದರೂ ಮಾಡಿಕೊಡಮ್ಮ ಅಂದ್ಬಿಟ್ಟು. ಸೊ ಅದಕ್ಕೆ ಪಲಾವ್ ಮಾಡಿ ಅಂತ ಅತ್ತೆ ಐಡಿಯಾ ಕೊಟ್ಟರು. ಸರಿ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಈ ಥರ ಇದನ್ನೆಲ್ಲ ತೆಕ್ಕೊಳ್ಳೋದಕ್ಕೆ ಟೈಮ್ ತುಂಬಾ ಹಿಡಿಯುತ್ತೆ. ಯಾರಾದರೂ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ರೆ ಬೇಗ ಆಗುತ್ತೆ, ಇಲ್ಲ ಅಂದರೆ ಟೈಮ್ ಜಾಸ್ತಿನೇ ಇರಬೇಕು. ನನಗೆ 1 ಅವರ್ ಆಯಿತು. ವೀಡಿಯೋ ಕ್ಲಿಪ್ಪಿಂಗ್ಸ್ ಬೇರೆ ಮಾಡ್ಕೊಂಡು ಮಾಡ್ತಿದ್ನಲ್ವ, ಸೊ 1 ಅವರ್ ಟೈಮ್ ಹಿಡೀತು ಮಾಡೋದಕ್ಕೆ. ಅದು ಏನು ಬರೀ ಒಂದೇ ಲೋಟಗೆ ಒಂದು 3 ಜನಕ್ಕೆ ಆಗಂಗೆ ಮಾಡ್ಕೊಂಡಿದ್ದು, ನನಗೆ, ಮಾವಗೆ, ನಮ್ಮ ಯಜಮಾನ್ರಿಗೆ ಅಷ್ಟೇ. ಹೀಗೆ ನೀಟಾಗಿ ಇದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೋಬೇಕು. ನೋಡಿ ಈ ಥರ ಇದಕ್ಕಿಂತ ಚಿಕ್ಕ ಪೀಸ್ ಇದ್ರೂ ಒಳ್ಳೆಯದೇ.
ಒಂದು ಬೌಲಲ್ಲಿ ನೀರು ಇಟ್ಕೊಂಡು ಅದರೊಳಗಡೆ ಹಾಕೋಬೇಕು. ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀರಲ್ಲ ಅದರಲ್ಲಿ. ಮತ್ತು ಬೇರೆದೆಲ್ಲನೂ ಇದೇ ಥರನೇ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದು ಬೇಗ ಬೇಗ ನೀರಲ್ಲಿ ಹಾಕ್ಬಿಡ್ಬೇಕು. ನೋಡಿ, ಅಲ್ಲಿಟ್ಟಿರೋದೆಲ್ಲ ಎಷ್ಟು ಬ್ಲ್ಯಾಕ್ ಆಗಿಬಿಟ್ಟಿದೆ ಅಂತ, ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೋಬೇಕು. ಮಾಡ್ಕೊಂಡು ಮಾಡ್ಕೊಂಡು ಎಲ್ಲನೂ ಈ ಚಿಕ್ಕ ಚಿಕ್ಕ ಪೀಸ್ನ ಪಾತ್ರೆಗೆ ಹಾಕ್ಕೊಂಡು ಬಿಡಬೇಕು ಹಾಗೆಯೇ ತಕ್ಷಣಕ್ಕೆ. ನೋಡಿ, ನಿಮಗೆ ಇದ್ರದ್ದು ಫುಲ್ ಡೀಟೇಲ್ ಕೊಡೋಣ ಅಂದ್ಬಿಟ್ಟು ಡೀಟೇಲಾಗಿ ವೀಡಿಯೋ ಮಾಡಿದ್ದೀನಿ. ಕಟ್ ಮಾಡಿರೋದು ಆಗಿರಲಿ, ನಾನು ಮಾಡಿರೋ ಮೆಥಡ್ ಆಗಿರಲಿ, ಎಲ್ಲನೂ ಡೀಟೇಲಾಗಿ ಮಾಡಿದ್ದೀನಿ. ಎಲ್ಲ ಕ್ಲಿಪ್ಪಿಂಗ್ಸು ಹಾಕಿದ್ದೀನಿ. ಯಾವುದೂ ಸೆಂಟ್ರಲ್ಲಿ ಸ್ಕಿಪ್ ಮಾಡದೆ ನೋಡಿ ವೀಡಿಯೋನ, ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಯಾರಾದರೂ ನೆಕ್ಸ್ಟ್ ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿ. ಅದಾದಮೇಲೆ ಒಂದು ಕ್ಲೀನಾಗಿರೋ ಪಾತ್ರೆ ತೊಗೊಂಡು ಇದಕ್ಕೆ ಫಸ್ಟು ಮೊಸರು ಹಾಕ್ಕೋಬೇಕು. ಈಗ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ ಇದನ್ನು, ಹಳಸಿನ್ಕಾಯಿ ಪೀಸ್ನ. ಫಸ್ಟೇ ಅದನ್ನು ಬೇಯಿಸ್ಕೊಂಡಿರಬೇಕು, ಇಲ್ಲಾಂದರೆ ಬೇಯೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಮೊಸರಿಗೆ ಅರಿಶಿನ ಪುಡಿ ಹಾಕಿದ್ದೀನಿ. ನೋಡ್ಕೊಳ್ಳಿ, ನಿಧಾನಕ್ಕೆ ಟೈಮ್ ತೊಗೊಂಡು ಮಾಡಿದ್ದೀನಿ. ಆರಾಮಾಗಿ ನೋಡ್ಕೊಂಡು ಮಾಡ್ಕೋಬೋದು. ಖಾರದ ಪುಡಿ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಖಾರದ ಪುಡಿ ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಖಾರ ಜಾಸ್ತಿನೇ ಹಾಕಿದ್ದೆ. ಗರಂ ಮಸಾಲ ಮತ್ತು ಧನಿಯಾ ಪೌಡರ್ ಹಾಕಿದ್ದೀನಿ. ಬೇಕಾದರೆ ಬಿರಿಯಾನಿ ಮಸಾಲ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಬೇಯಿಸಿರೋ ಅಂಥ ಹಲಸಿನಕಾಯಿ ತೊಗೋಬೇಕು. ಯಾಕಂದರೆ 1 to 2 whistle ಇಕ್ಕಿದ್ರೆ ಅದು ಬೇಯಲ್ಲ. ಸೊ ಅದಕ್ಕೆ ಫಸ್ಟೇ ಸ್ವಲ್ಪ ಬೇಯಿಸ್ಕೊಳ್ಬೇಕು. ಈ ಥರ ಮಾಡಬೇಕಂದ್ರೂ ಬೇಯಿಸ್ಕೋಬೇಕು. ಕಬಾಬ್ ಏನಾದ್ರು ಮಾಡ್ತೀರಿ ಇದರಲ್ಲಂದ್ರೂ ಬೇಯಿಸ್ಕೊಂಡೇ ಮಾಡಬೇಕು. ಹಾಗೆ ನೋಡಿ, ಈ ಥರ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನೀಟಾಗಿರೋ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ಒಂದೇ ಲೋಟ ಹಾಕಿ ನಾನು ಹಾಕಿ ಮಾಡ್ತಾ ಇರೋದು. ಇದನ್ನು ನೀಟಾಗಿ ನೀರಲ್ಲಿ 2 ಸಲ ತೊಳ್ಕೊಬೇಕಾಗುತ್ತೆ. ತೊಳೆದ್ಬಿಟ್ಟು ಸ್ವಲ್ಪ ನೆನೆಸೋದಕ್ಕೆ ನೆನೆಸಿ ಇನ್ನೊಂಚೂರು ನೀರು ಹಾಕಿ ಇಡಬೇಕು. ಒಂದು ಸೈಡ್ಗೆ ಇಟ್ಬಿಡಿ. ಆಮೇಲೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ 3 to 4 spoon oil ಎಣ್ಣೆ ಹಾಕ್ಕೊತಿದ್ದೀನಿ. ಆಮೇಲೆ ಪಲಾವ್ ಐಟಮ್ಸ್ ಏನು ಬೇಕೋ ಎಲ್ಲನೂ ಹಾಕ್ತಾಯಿದ್ದೀನಿ. ಜೀರಿಗೆ, ಲವಂಗ ಒಂದೆರಡು ಮೂರು ಸಾಕು, ಚಕ್ಕೆ, ನಾರ್ಮಲ್ ಪಲಾವ್ ಹಾಕೋ ಐಟಮ್ಸೇ ಹಾಕ್ತಿದ್ದೀನಿ. ಪಲಾವ್ ಎಲೆ ಒಂದೆರಡು, ಅದ್ರ ಜೊತೆ ಒಂದೆರಡು ಏಲಕ್ಕಿ ಹಾಕ್ಕೊತಿದ್ದೀನಿ. ನನಗೆ ಇಷ್ಟೇ ಸಾಕು ಅನ್ನಿಸ್ತು, ನಾನು ಇಷ್ಟೇ ನಾರ್ಮಲಾಗಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ತಿರ್ಸ್ಕೊಡ್ಬೇಕು.
ಸ್ವಲ್ಪ ಹೊತ್ತು ಎಣ್ಣೆಲಿ ಬೇಯಲಿ. ಬೇಯ್ತಿದ್ದಂಗೆ ಒಂದು ಸ್ವಲ್ಪ ತಿರ್ಸ್ಕೊಡ್ಬೇಕು ಇದನ್ನು. ಆಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಒಂದಾದರೆ ಸಾಕಾಗುತ್ತೆ. ಇದನ್ನು ನೀಟಾಗಿ ಈ ಥರ ತಿರ್ಸ್ಕೊಡ್ತಾ ಇದ್ದರೆ ಬೇಗ ಬ್ರೌನ್ ಆಗಲ್ಲ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ವೆಯ್ಟ್ ಮಾಡಿ. ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಈ ಚೆನ್ನಾಗಿ ಬೆಂದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಯಾಕಂದರೆ ಖಾರದ ಪುಡಿ ಹಾಕಿರ್ತೀರಲ್ವ, ಸುಮ್ಮನೆ ಒಂದೆರಡು ಮೆಣಸಿನ್ಕಾಯಿ ಅಷ್ಟೇ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ನೀಟಾಗಿ ತಿರ್ಗಿಸಿ. ಈ ಥರ ಗೋಲ್ಡನ್ ಬ್ರೌನ್ ಬರಬೇಕು ಈರುಳ್ಳಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೀಟಾಗಿ ತಿರ್ಸ್ಕೊಳ್ಳಿ ಇದನ್ನು. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದ್ರದ್ದು ಹಸಿ ಸ್ಮೆಲ್ ಏನಿರುತ್ತೆ ಅದೆಲ್ಲ ಹೋಗಬೇಕು. ಅದಾದಮೇಲೆ ಮ್ಯಾರಿನೇಟ್ ಮಾಡಿರೋ ಹಲಸಿನಕಾಯಿದು ಇದರಲ್ಲಿ ಹಾಕಬೇಕು. ಹಾಕ್ಬಿಟ್ಟು ತಿರ್ಸ್ಕೊಡಿ, ಇಲ್ಲಾಂದರೆ ತಳ ಹಿಡಿಯುತ್ತಲ್ವ, ಅದಕ್ಕೆ. ಈ ಹಲಸಿನಕಾಯಿನೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಥರ ಎಣ್ಣೆ ಬಿಡಬೇಕು. ಹಾಗೆ ತಿರ್ಸ್ಕೊಡ್ತೀರಿ. ಎಣ್ಣೆಯಲ್ಲಿ ಆ ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಆ ಗೊಜ್ಜು ಎಣ್ಣೆ ಬಿಟ್ಮೇಲೆ ಅಕ್ಕಿ ಹಾಕ್ಕೊಳ್ಳಿ. ನಾನು ಸ್ಯಾಂಪಲಾಗಿ ಸುಮ್ಮನೆ ಒಂದೇ ಒಂದು ಲೋಟಕ್ಕೆ ಮಾಡಿದ್ದು. ನಮ್ಮ ಮನೇಲಿ ಪಲಾವೆಲ್ಲ ಯಾರೂ ತಿನ್ನಲ್ಲ, ಸೊ ಸ್ವಲ್ಪ ಮಾಡಿಕೊಂಡ್ರೆ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಫಸ್ಟೇ ಸ್ವಲ್ಪ ಹಾಕಿದ್ದೆ ಅಂತ ಇವಾಗ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಈ ಅಕ್ಕಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡೀಲಿ ಅಂದ್ಬಿಟ್ಟು ಈಗ ಹಾಕಿದ್ದೀನಿ. ಈ ಕುದಿಯೋ ಟೈಮಲ್ಲಿ ನೀರು ಹಾಕೋಬೇಕು. ಆ ಮ್ಯಾರಿನೇಟ್ ಮಾಡಿದ್ನಲ್ಲ, ಆ ಬೌಲಲ್ಲೇ ನೀರು ಹಾಕಿ 2 ಲೋಟ ಹಾಕ್ತಾಯಿದ್ದೀನಿ. ಇದಕ್ಕೆ ಮೆಷರ್ಮೆಂಟ್ ಮಾಡಿ ಹಾಕಿದ್ದೀನಿ. ನನಗೇನು ಅಷ್ಟಾಗಿ ಕುಕ್ಕಿಂಗ್ ಬರಲ್ಲ, ಸ್ವಲ್ಪ ಮೆಷರ್ಮೆಂಟ್ ಮಾಡೇ ಮಾಡೋದು. ಸ್ವಲ್ಪ ಈ ಥರ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಅಕ್ಕಿನ ನೆನೆಸ್ಬಿಟ್ಟು ಹಾಕಿದ್ರೆ ಸಾಫ್ಟಾಗಿ ಬರುತ್ತೆ ಅಂದ್ಬಿಟ್ಟು ನೆನೆಸ್ಬಿಟ್ಟು ಹಾಕೋದಷ್ಟೇ. ತುಂಬ ಹೊತ್ತೆಲ್ಲ ನೆನೆಸ್ಬಾರ್ದು. ಒಂದು 15 ನಿಮಿಷ ನೆನೆಸಿದ್ರೆ ಸಾಕು. ಚೆನ್ನಾಗಿ ಕುದ್ದಾದಮೇಲೆ ಈ ಥರ ಒಂದು ಸಲ ತಿರ್ಸ್ಕೊಟ್ಬಿಡಿ. ಈಗ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಒಂದು 2 ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡಿ. ವಿಸಿಲ್ ಬಂದು ಫುಲ್ ವಿಸಿಲ್ ಮತ್ತೆ ಹೋಗಿ ಅದು ತಣ್ಣಗಾಗಬೇಕು. ಆಮೇಲೆ ಓಪನ್ ಮಾಡಿ ಈ ಥರ ಆಗಿರುತ್ತೆ. ಒಂದು ಸಲ ತಿರ್ಸ್ಕೊಡಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ನೀಟಾಗಿ ಸಣ್ಣದಾಗಿ ತೊಳೆದು ಹಚ್ಚಾಕಬೇಕಿತ್ತು. ನಾನು ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಮಾಡ್ಲಿಕ್ಕೆ ಆಗಲಿಲ್ಲ. ಪಾಪಕ್ಕೆ ಬೇರೆ ಸ್ಕೂಲಿಗೆ ಟೈಮ್ ಆಗಿತ್ತಾ, ಹಂಗಾಗಿ ಮಾಡ್ಲಿಕ್ಕೆ ಆಗಲಿಲ್ಲ ಅದು ವೀಡಿಯೋ ಕ್ಲಿಪ್ಪಿಂಗು. ಫೈನಲ್ ಲುಕ್ಕು ನನ್ನ ಬಿರಿಯಾನಿ ಈ ಥರ ಬಂದಿದೆ, ಜಾಕ್ ಫ್ರೂಟ್ ಬಿರಿಯಾನಿ. ನಮ್ಮ ಅತ್ತೆ ಮತ್ತು ಪಾಪು ಆಟಾಡ್ತಾಯಿದ್ರು. ನಮ್ಮ ಅತ್ತೆ ಅವಳಿಗೆ ನಡೆಯೋದು ಹೇಳ್ಕೊಡ್ತಿದ್ರು. ನಾನು ತುಂಬಾ ಟ್ರೈ ಮಾಡ್ತಿದ್ದೆ, ನಡೀತಾ ಇರಲಿಲ್ಲ. ನಮ್ಮ ಅತ್ತೆ ತುಂಬ ನನಗೆ ಹೇಳೋರು, ಅವಳು ಈ ಸ್ಮೈಲ್ಗೆ ನಮ್ಮ ಮನೆಯವರೆಲ್ಲ ನಾವೆಲ್ಲರೂ ಬಿದ್ದುಬಿಟ್ಟಿದ್ದೀರಿ. ಅವಳು ನಗೀತಿದ್ರೆ ತುಂಬ ಇಷ್ಟ, ಮತ್ತು ಎಲ್ಲರನ್ನೂ ಅದೇ ಥರನೇ ನಗಿಸ್ತಿರ್ತಾಳೆ. ಅವಳೊಬ್ಳಿದ್ರೆ ಸಖತ್ ಟೈಮ್ ಪಾಸ್ ಆಗುತ್ತೆ. ನನ್ನ ಮಗ ಸ್ಕೂಲ್ಗೆ ಹೋದ್ಮೇಲೆ ಇವಳ ಜೊತೆನೇ ಅವನಿಗೆ ಟೈಮ್ ಪಾಸ್ ಆಗೋದು, ಅವ್ನು ಬರೋವರೆಗೂ.
ನೋಡಿ ಎಷ್ಟು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ನಡೀತಾ ಇದ್ದಾಳೆ. ನಮ್ಮ ಅತ್ತೆ ನಡೆಸ್ತಾ ಇದ್ದಾರೆ. ಅತ್ತೆ ಎಲ್ಲಡಿಕೆ ಹಾಕಿದ್ದಾರೆ, ಅದನ್ನು ತೋರಿಸ್ತಾ ಇದ್ದರೆ ಬರ್ತಾ ಇದ್ದಾಳೆ. ನೋಡಿ ಎನರ್ಜಿ ತುಂಬ್ತಾ ಇರೋದು ನಮ್ಮ ಅತ್ತೆ ಅವಳಿಗೆ, ಬಾ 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 ಅಂತ. ನೋಡಿ ಕರಿತಾ ಇದ್ದರೆ ಬರ್ತಾ ಇದ್ದಾಳೆ, ಒಂದೊಂದೇ ಪುಟ್ಟಾಣಿ ಹೆಜ್ಜೆಗಳಿಟ್ಕೊಂಡು ಬರ್ತಾ ಇದ್ದಾಳೆ. ಅತ್ತೆ ಹಾಗೆ ಹಿಂದಕ್ಕೆ ಹಿಂದಕ್ಕೆ ಹೋಗಿ ಹೋಗಿ ಕರಿತಿದ್ರು. ಪರವಾಗಿಲ್ಲ, ಒಂದು ಸ್ವಲ್ಪ ದೂರ ನಡೆದಿದ್ದಾಳೆ. ಇವಾಗ ಸ್ವಲ್ಪ ನಡೆಯೋ ಸ್ಟಾರ್ಟ್ ಮಾಡಿದ್ದಾಳೆ. ಒಂದು ನಾಲ್ಕೈದು ಹೆಜ್ಜೆ ಇಡ್ತಾಳೆ. ಈ ಮಂತ್ ಕಂಪ್ಲೀಟ್ ಆಗೋಷ್ಟೊತ್ತು ನಡೀತಾಳೆ ಅನಿಸುತ್ತೆ. ನಾವು ಒಳಗೆ ನಮ್ಮ ಅತ್ತೆದು ಪ್ಯಾಕಿಂಗ್ ಮಾಡ್ತಾಯಿದ್ವಿ ಟ್ರಿಪ್ಗೆ ಹೋಗೋದಕ್ಕೆ. ಆಗ ನನ್ನ ಮಗಳು ಮೆಟ್ಲು ಹತ್ಬಿಟ್ಟಿದ್ದಾಳೆ. ನಾನು ನೋಡಿದೆ, ಆಮೇಲೆ ಹೋಗಿ ಇದು ಮಾಡೋಷ್ಟೊತ್ತಿಗೆ ಮೇಲೆ ಹತ್ಬಿಟ್ಟಿದ್ಲು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಂಡಿದ್ದೀನಿ. ನಮಗೊಂದು ಕಡೆ ಭಯ ಎಲ್ಲಿ ಬಿದ್ದೋಗ್ತಾಳಂತ, ಬಟ್ ಹುಷಾರಿದ್ದಾಳೆ, ಪರವಾಗಿಲ್ಲ, ಬೀಳಲ್ಲ. ಮಂಚದ ಮೇಲೆ ಮಲಗಿಸ್ಬಿಟ್ಟು ಬಂದರೂ ಅಷ್ಟೇ ಬೀಳಲ್ಲ, ಏನಿಲ್ಲ. ಅವಳ ಪಾಡುಗಳು ಆಟಾಡ್ತಾಳೆ. ಬೋರ್ ಹೊಡೆದಾಗ ನಮ್ಮನ್ನು ಕರೀತಾಳೆ, ಆವಾಗ ನಾವು ಹೋಗಿ ಎತ್ಕೊತೀವಿ ಅವಳನ್ನ. ನೋಡಿ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ನನಗೆ ಕೈ ಬಿಡೋದಕ್ಕೆ ಭಯ, ಎಲ್ಲಿ ಬಿದ್ದುಬಿಡ್ತಾಳೆ ಅಂತ. ಆದರೂ ಒಂದು ಕೈಯಲ್ಲಿ ವೀಡಿಯೋ ಮಾಡಿಕೊಂಡು ಅವಳನ್ನ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ ಫುಲ್ಲು ಮೇಲೆ ಹತ್ಬಿಟ್ಲು. ನನ್ನ ಮಗ ಅಂತೂ ಇದುವರೆಗೂ ಒಂದು ಸ್ಟೆಪ್ಸು ಹತ್ತದವನಲ್ಲ, ಮೆಟ್ಲೇನೋ ಹತ್ತುತ್ತಿದ್ದ, ಈ ಥರ ಏಣಿ ಎಲ್ಲ ಲ್ಯಾಡರೆಲ್ಲ ಹತ್ತುತ್ತಾ ಇರಲಿಲ್ಲ ಅವನು. ನಮ್ಮ ಮಗಳಿಗಂತೂ ಒಂದು ಸ್ವಲ್ಪನೂ ಭಯನೇ ಇಲ್ಲ. ಕತ್ಲಿದ್ರೂ ಓಡಾಡ್ತಾಳೆ, ಈ ಥರ ಎಲ್ಲನೂ ಆಟ ಆಡೋದು ಇದು ಮಾಡೋದು ಮಾಡ್ತಾಳೆ. ನನ್ನ ಮಗನಿಗೆ ತುಂಬಾ ಭಯ ಇದೆ. ನಮ್ಮ ಹಸ್ಬೆಂಡ್ನ ಕರೆದೆ, ಅವ್ರು ಬಂದರು. ಅವ್ರು ನಾನು ನೋಡಿಲ್ಲ ಅಂದರು. ಸೊ ಅದಕ್ಕೆ ಹತ್ತುತ್ತಾ ಇದ್ದರೆ ಸರಿ ನೋಡ್ಕೊ ಅಂದ್ಬಿಟ್ಟು ನಾನೊಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಹಾಗೇನೆ just a life time memory ಇದೆಲ್ಲನೂ ನನಗೆ. ಹಾಗೆ ನನ್ನ ಮಕ್ಳಿಗೂ ಕೂಡ. ನನ್ನ ಮಗಳು ಸಿಕ್ಕಾಪಟ್ಟೆ ಚೂಟಿ ಪಾಪು, ಅಂದರೆ ಬೇಜಾರಿಗ್ಸಲ್ಲ, ಎಲ್ರಿಗೂ ಖುಷಿ ಪಡಿಸ್ತಾಳೆ. ಅದು ಒಂದು ನಮಗೆ ತುಂಬಾ ಖುಷಿ ಕೊಡುತ್ತೆ ಇವಳಿಂದ. ಮತ್ತು ಇವಳು ಹುಟ್ಟಿದ್ದು ಒಂಥರ ಲಕ್ಕೇನೆ ನಮಗೆ. ಎಲ್ರಿಗೂ ಹಾಗೆ ಎರಡನೇ ಮಕ್ಳು ಹುಟ್ಟಿದ್ರೆ ಹೇಗೆ ಲಕ್ಕೋ ಹಾಗೆ ನನಗೂ ಅಷ್ಟೇ, ಇವಳು ಹುಟ್ಟಿದ್ದೇ ನನಗೊಂದು ಲಕ್ಕು. ಹೇಗೋ ದೇವ್ರ ದಯೆಯಿಂದ ಇಬ್ಬರು ಮಕ್ಕಳಿಂದನೇ ಏನೂ ಟಾರ್ಚರ್ ಇಲ್ಲ, ಹೇಗೋ ಲೈಫ್ ನಡೀತಿದೆ. ಮತ್ತು ಇಬ್ಬರನ್ನೂ ಪೇರೆಂಟ್ಸ್ ಇದ್ದಾರಲ್ವ, ಅತ್ತೆ ಮಾವ, ಅವ್ರು ನೋಡ್ಕೊಬಿಡ್ತಾರೆ. ನನಗೇನಂತ ಕಷ್ಟ ಅಂತ ಅನ್ಸಲ್ಲ. ಅವ್ರು ಇಲ್ಲದೇ ಇದ್ದಾಗ ಮಾತ್ರನೇ ನಾನು ನೋಡ್ಕೊಳ್ಳೋದು. ಇಲ್ಲಾಂದರೆ ನಮ್ಮ ಯಜಮಾನ್ರು ಇರ್ತಾರಲ್ವ, ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ. ಸೊ ಹಾಗಾಗಿ ಅವರು ನೋಡ್ಕೊತಾರೆ. ಹೆಂಗೋ ಮ್ಯಾನೇಜ್ ಆಗಿಬಿಡುತ್ತೆ ಮಕ್ಕಳಿಂದ. ಮಕ್ಕಳನ್ನ ನೋಡ್ಕೋಬೇಕು, ತಲೆನೋವು, ಟೆನ್ಷನ್ನು ಅದೆಲ್ಲ ಏನೂ ಇಲ್ಲ. ಆರಾಮಾಗಿ ಲೈಫ್ ಕಳೀತೀನಿ ಅವ್ರ ಜೊತೆ ಆಟಾಡಿಕೊಂಡು, ಅವ್ರನ್ನ ನೋಡಿಕೊಂಡು. ಎಲ್ಲರೂ ಇದ್ದಾಗ ಕೆಲಸ ಮಾಡ್ಕೊತೀನಿ, ನಾನು ಒಬ್ಬಳೇ ಇದ್ದಾಗ ಅವರಿಬ್ಬರನ್ನ ನೋಡ್ಕೊಂಡು ಕುತ್ಕೊಬಿಡ್ತೀನಿ. ನೋಡಿ ಅತ್ತೆದು ಆಲ್ಮೋಸ್ಟ್ ಪ್ಯಾಕಿಂಗ್ ಆಯಿತು. ಪ್ಯಾಕಿಂಗ್ ಮಾಡಿ ಆಲ್ರೆಡಿ ಎತ್ತಿಟ್ಬಿಟ್ರು. ನಮ್ಮ ನಾದಿನಿನೇ ಬಂದಿದ್ಲು, ನಮ್ಮ ಮಾವದು ನಮ್ಮ ಅತ್ತೆದು ಇಬ್ಬರದು ಮಾಡಿದ್ದಾರೆ. ಅತ್ತೆ ಹೆಡ್ ಮಸಾಜ್ ಮಾಡ್ತಿದ್ರು ಅವಳಿಗೆ. ಹಾಗೆ ಅವರಿಬ್ಬರು ಗಂಡ ಹೆಂಡತಿ ಬಂದಿದ್ದರು. ಟ್ಯೂಸ್ಡೇ ರಜೆ ಇರುತ್ತೆ.
ನನ್ನ ನಾದಿನಿ ಹಸ್ಬೆಂಡ್ಗೆ, ಹಾಗಾಗಿ ಬರ್ತಾರೆ ಅವರು. ಮತ್ತು ಹೈದ್ರಾಬಾದಲ್ಲಿ ಗಣೇಶ ಬಿಡೋದನ್ನ ನಾವು ಇದರಲ್ಲಿ ಫೋನ್ ಟಿವಿಯಲ್ಲಿ ಹಾಕ್ಕೊಂಡು ನೋಡ್ತಾಯಿದ್ರಿ. ಅದನ್ನು ನೋಡ್ಕೊಂಡು ಅತ್ತೆ ಅಡುಗೆ ಮಾಡಿದರು. ಅವ್ರಿಗೆ ಊಟ ಹಾಕ್ಬಿಟ್ಟು ಸರಿ ಮನೆಗೆ ಕಳ್ಸೋಣ ಅಂದ್ಬಿಟ್ಟು ಕೈಮಾ ಸಾರು ಮತ್ತು ಚಪಾತಿ ಮಾಡಿದರು. ರೈಸ್ ಒಂದು ಸ್ವಲ್ಪ ಅವ್ರ ಪ್ರೀತಿಯಿಂದ ತಿನ್ನಿಸ್ತಿದ್ದಾರೆ ಅವ್ರ ಹೆಂಡ್ತಿಗೆ. ನನ್ನ ಮಗ ಹೋಗಿದ್ದಾನೆ ಮಾತಾಡಿಸ್ಕೊಂಡು. ಇದೆಲ್ಲ ಆದಮೇಲೆ ನಮ್ಮ ಅಕ್ಕನ ಮಕ್ಕಳು ಗಣೇಶ ಕಳಿಸಿದ್ರು. ಚಿಕ್ಕಮ್ಮ ನಾನು ಮಾಡಿದ್ದೀನಿ ನೋಡು ಅಂತ ವಾಟ್ಸಪ್ ಮಾಡಿದರು. ಸೊ ಅದಕ್ಕೆ ಅವ್ರದ್ದು ಒಂದು ಹಾಕೋಣ ಅಂದ್ಬಿಟ್ಟು ಇದ್ರಲ್ಲಿ ಹಾಕ್ತೀನಿ, ನೀವಿಬ್ಬರು ಕುತ್ಕೊಂಡಿರೋದು ಒಂದು ಫೋಟೋ ಕಳಿಸ್ರು ಅಂದರೆ ಕಳಿಸಿಲ್ಲ. ಇಬ್ಬರು ಮಕ್ಕಳು ಮಾಡಿರೋ ಗಣೇಶ ಇದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಣ್ಣಲ್ಲಿ. ಗಣೇಶ ಹಬ್ಬ ಅಲ್ವಾ, ಸೊ ಅದಕ್ಕೆ ಮಾಡಿದ್ದಾರೆ ಎರಡು ಗಣೇಶನ. ಈ ವಿಡಿಯೋ ಇಷ್ಟ ಆದರೂ ಲೈಕ್ ಮತ್ತು ಶೇರ್ ಮಾಡಿ ಮರೀದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.